ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಇಜೇರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಪೋಷಕರ ಮಹಾಸಭಾ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆ. ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದಿನಾಂಕ 14-11-2025ರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತದ ಅಂಗವಾಗಿ ಪೋಷಕರು ಮತ್ತು ಶಿಕ್ಷಕರ ಮಹಾಸಭೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಅಮೀರ್ ಹಮ್ಜಾ ವಕೀಲರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಲಾಲಯ್ಯ ಗುತ್ತೇದಾರ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ನೆರವೇರಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಅಣ್ಣರಾಯ್ ಯಂಕಂಚಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಜೇರಿ ಅವರು ಭಾಗವಹಿಸಿದರು. ಕಾರ್ಯಕ್ರಮದ ಸಂಪೂರ್ಣ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರೌಢಶಾಲೆ ಇಜೇರಿ ಮುಖ್ಯ ಗುರುಗಳಾದ ಶ್ರೀಶೈಲ್ ಯಡ್ರಾಮಿ ಅವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಲ್ಲಾ ಪಟೇಲ್ ಮಾಲಿ ಬಿರಾದಾರ್ ಹಾಗೂ ಶಾಲೆಯ ಎಸ್ಡಿಎಂಸಿ ಸದಸ್ಯರಾದ ಶ್ರೀ ಬಸವರಾಜ ಮಲ್ಲಯ್ಯ ಹಾಗೂ ಶರಣಪ್ಪ ಕಟ್ಟಿಮನಿ, ನಿಂಗಪ್ಪ ಮಲ್ಲಪ್ಪ ಚಿರಳ್ಳಿ, ಮಲ್ಲಿಕಾರ್ಜುನ ಗೌಡಗೇರಿ ಇನ್ನಿತರ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಕೂಡಿಸಿ ಶಿಕ್ಷಣದ ಹಕ್ಕು, RTE, right to education, ಶಿಕ್ಷಣದ ಹಕ್ಕು ಮತ್ತು ಆ ಶಿಕ್ಷಣದ ಹಕ್ಕಿನಲ್ಲಿ ಮಕ್ಕಳ ಹಕ್ಕುಗಳು ಏನೇನವ ಅನ್ನೋದು. ಶಿಕ್ಷಣಕ್ಕೆ ಎಷ್ಟು ಬೆಲೆ ಅದಂದ್ರ ಈ ಇವತ್ತಿನ ದಿನಮಾನದಲ್ಲಿ, ಹಿಂದ ಯಾವ ಯಾವ ಯುಗದಲ್ಲಿಯೋ ಯಾವ ಯಾವ ಕಾಲದಲ್ಲಿಯೋ ಯಾವುದ್ಯಾವುದಕ್ಕೋ ಮಹತ್ವ ಇತ್ತು. ಒಂದು ಕಾಲದಲ್ಲಿ ದುಡ್ಡಿಗೆ ಬಹಳ ಮಹತ್ವ ಇದ್ರೆ ಇವತ್ತು ಇರಬಹುದು ಅದಕ್ಕೆ, ಆದ್ರ ವಿದ್ಯೆಗೆ ಇರುವಷ್ಟು ಬೆಲೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಹೇಳ್ತಾರೆ, ಪ್ರಪಂಚವನ್ನು ಆಳ್ಬೇಕಾದ್ರ ಇವತ್ತು ಜ್ಞಾನಕ್ಕೆ ಮಾತ್ರ. ಜ್ಞಾನ ಇದ್ರೆ ಪ್ರಪಂಚವನ್ನೇ ಆಳಬಹುದು ಅಂತ. ಜೊತೆ ಕೂಡಿಸಿ ಶಿಕ್ಷಣದ ಹಕ್ಕು, RTE, right to education, ಶಿಕ್ಷಣದ ಹಕ್ಕು ಮತ್ತು ಆ ಶಿಕ್ಷಣದ ಹಕ್ಕಿನಲ್ಲಿ ಮಕ್ಕಳ ಹಕ್ಕುಗಳು ಏನೇನವ ಅನ್ನೋದು.
ಶಿಕ್ಷಣಕ್ಕೆ ಎಷ್ಟು ಬೆಲೆ ಅದಂದ್ರ ಈ ಇವತ್ತಿನ ದಿನಮಾನದಲ್ಲಿ. ಹಿಂದ ಯಾವ ಯಾವ ಯುಗದಲ್ಲಿಯೋ ಯಾವ ಯಾವ ಕಾಲದಲ್ಲಿಯೋ ಯಾವ್ದ್ಯಾವ್ದಕ್ಕೋ ಮಹತ್ವ ಇತ್ತು. ಒಂದು ಕಾಲದಲ್ಲಿ ದುಡ್ಡಿಗೆ ಬಹಳ ಮಹತ್ವ ಇದ್ರೆ ಇವತ್ತು ಇರಬಹುದು ಅದಕ್ಕೆ, ಆದ್ರ ವಿದ್ಯೆಗೆ ಇರುವಷ್ಟು ಬೆಲೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಹೇಳ್ತಾರೆ, ಪ್ರಪಂಚವನ್ನು ಆಳ್ಬೇಕಾದ್ರ ಇವತ್ತು ಜ್ಞಾನಕ್ಕೆ ಮಾತ್ರ. ಜ್ಞಾನ ಇದ್ರೆ ಪ್ರಪಂಚವನ್ನೇ ಆಳಬಹುದು.